ನಾನು ಬಂದ್ಬಿಟ್ಟು ಸ್ವಲ್ಪ ಫುಲ್ ಎಲ್ಲ ಧೂಳಾಗಿತ್ತು. ಸೊ ಇದೆಲ್ಲ ಬಂದ್ಬಿಟ್ಟು ಬೆಡ್ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಅದು ಏನು ಒದ್ರದು ಕೊಡುವುದು ಮಾಡಿದ್ರೆ ಹೋಗಲ್ಲ. ಸೊ ಇದರಿಂದ ಮಾಡಿದ್ರೆ ಹೋಗುತ್ತೆ. Agaro ಕಂಪನಿದು ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ಮ್ಯಾಕ್ಸಿಮಮ್ ಇದು. ಸೊ ಇದರಲ್ಲಿ ಕ್ಲೀನ್ ಮಾಡ್ತೀನಿ ನೋಡಿ. ಇವಾಗ ಒಂದು ಚೂರು ಧೂಳಿಲ್ಲ, ಎಷ್ಟು ಚೆನ್ನಾಗಿ ಧೂಳಾಗುತ್ತೆ ನೋಡ್ತಾ ಇರಿ. ಈಗ ಬಾ ರೆಡಿ ಇಲ್ಲಿ ತೋರ್ಸು. ಸೊ ಓಕೆ, ಈಗ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ ನೋಡಿ ನೋಡಿ ಧೂಳು ಇದೆಲ್ಲ ಫುಲ್ಲು ನೋಡಿ ಹೆಂಗೆ ಇಳಿಯುತ್ತೆ. ಇಲ್ಲಿ ಚರಿ ಕೂದಲೆಲ್ಲ ನೋಡಿ, ಕೂದಲು ಗೀದಲು ಇದೆಲ್ಲ ನಮಗೆ ಕಾಣಲ್ಲ. ಸೊ ಇದು ಫುಲ್ಲು ಡಸ್ಟೆಲ್ಲ ತೆಗೆಯುತ್ತೆ. ಏನಂದರೆ ಡಸ್ಟ್ ಅಲರ್ಜಿ ಆಗೋರಿಗೆ ಇದು ಒಂದು ಸತಿ ಬೆಡ್ನ ವಾರಕ್ಕೊಂದು ಸತಿನೋ ಅಥವಾ ಮೂರು ದಿನಕ್ಕೋ ಒಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಫುಲ್ ನೀಟಾಗಿ ಹೋಗುತ್ತಿದ್ದು. ಓಕೆ, ಈಗ ಇಲ್ಲೆಲ್ಲ ಬೆಡ್ಡೆಲ್ಲ ಆಯಿತು. ಸೊ ಇದೆಲ್ಲ ಮುಗೀತು. ಕೆಳಗಡೆ ನೋಡಿ ನಮ್ಮ ಚರಿ ಎಲ್ಲ ಆಟಾಡಿ ಹಿಂಗೆ ಪೇಪರ್ನ ಎಲ್ಲ ಇದು ಮಾಡ್ದೆ. ಮತ್ತು ಅಲ್ಲಿ ನೋಡಿ ಅಲ್ಲೆಲ್ಲ ಧೂಳಿದೆ ಗೊತ್ತಾ. ಸೊ ಅದನ್ನೆಲ್ಲ ಈಗ ಮತ್ತೆ ನನ್ನ ಕೈಯಲ್ಲಿ ಏನು ಕೆಲಸದ ಆಂಟಿ ಬಂದು ಬೆಳಿಗ್ಗೆ ಗುಡ್ಸ್ಕೊಂಡು ಹೋಗ್ತಾರೆ. ಸೊ ಈ ಥರ ಚರಿ ಮಾಡಿದಾಗ ಮತ್ತೆ ಮತ್ತೆ ಮಾಡೋಕ್ಕಾಗಲ್ವಲ್ಲ. ನೋಡಿ ಈ ಥರದ್ದೊಂದು ಬರುತ್ತೆ. ಸೊ ಇದನ್ನು ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಈಗ ಇಲ್ಲಿ ತೋರಿಸ್ದೇಳಿ. ಈಗ ನೋಡಿ ಇದು ಇಟ್ಬಿಟ್ಟು ಇದು ಮಾಡ್ತೀನಿ ನಾನು. ನೋಡಿ ಇನ್ನು ಹತ್ರ ಬಾ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ ಧೂಳು? ಸೊ ಈಗ ಇದನ್ನು ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿದ್ರೆ ಫುಲ್ ನೋಡಿ ಇಲ್ಲೆಲ್ಲ ಇಲ್ಲಿ ಇಲ್ಲೆಲ್ಲ ನೋಡಿ ಹೆಂಗೆ ಧೂಳಿದೆ. ಸೊ ಇಲ್ಲಿ ನೋಡಿ, ಇದೆಲ್ಲ ಈ ಥರ ಇರುತ್ತೆ.
ಓಕೆ ನೋಡಿ,
ಸೊ ಇದನ್ನು ಕನೆಕ್ಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಬಿಡ್ತೀನಿ ನೋಡಿ. ಸೊ ಈ ಥರ ಫುಲ್ ಎಲ್ಲ ಒಂದೊಂದು ಪಾರ್ಟ್ಸ್ ಇರುತ್ತೆ. ಫಸ್ಟು ಇದ್ರೊಳಗಡೆ ಇದನ್ನು ನಾವು ಫಿಟ್ ಫಿಟ್ ಮಾಡ್ಕೊಬೇಕು. ಫಸ್ಟು ಹೆಂಗೆ ಕರೆಕ್ಟಾಗಿ ನೋಡ್ಕೊಬೇಕು. ಇದನ್ನು ಹಿಂಗೆ ಪ್ರೆಸ್ ಮಾಡಿ. ಸೊ ಇಲ್ಲಿ ಲಾಕ್ ಆಗುತ್ತೆ ಇದು. ಈಗ ಬಿಡಬೇಕು. ಇದೀಗ ಬಿಟ್ಟರೆ ಲಾಕ್ ಅಂತ ಅಂದರೆ ಇಲ್ಲಿ ನೋಡಿ ಈ ಥರ ಒಂದು ಎರಡು, ಸೊ ಈ ಥರ ಒಂದು ಮೂರು ಕೊಟ್ಟಿರ್ತಾರೆ.
ಅದು ಬೇಡ ಆಗುತ್ತೆ.
ಸೊ ಇದೆಲ್ಲ ಬಂದ್ಬಿಟ್ಟು ಬ್ರಷ್ ಹಾಕಿ, ಅಂದರೆ ಸೈಡಲ್ಲೆಲ್ಲ ಧೂಳು ಕಚ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ಟೈಮಲ್ಲಿ ಬರದೇ ಇದ್ದಾಗ ಇದನ್ನು ಹಾಕಿ
ಮಾಡಿದ್ರೆ ನೋಡಿ
ಸೊ ಹಿಂಗೇನು ಹೇಳಿದ್ರೆ ಧೂಳೆಲ್ಲ ಬರುತ್ತೆ ನೋಡಿ. ಈ ಹ್ಯಾಂಡಲ್ನ ಈ ಥರ ಹಾಕ್ಬಿಟ್ಟು ನೋಡಿ, ಇದು ಲಾಕ್ ಲಾಕ್ ಮುಗೀತು. ಸೊ ಹಿಂಗೆ ಇಟ್ಕೊಂಡು ಈಗ ಫ್ಲೋರ್ ಮೇಲೆಲ್ಲ ನೀವು ಮಾಡ್ಬೋದು ನೀಟಾಗಿ. ಓಕೆ, ಇದು ಬಂದ್ಬಿಟ್ಟು Agaro ಕಂಪನಿದು ಏಯ್ಟ್ ಹಂಡ್ರೆಡ್ ವ್ಯಾಟ್ಸು. ನಿಮಗೆ ಇದು ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ತೊಗೊಂಡ್ರೆ ತುಂಬ ಅಂದರೆ ತುಂಬ ಪವರ್ ಇರುತ್ತೆ. ಸೊ ಇದನ್ನು ತಗೊಳ್ಳಿ. ಏನಂದರೆ ಕಂಟಿನ್ಯೂಸ್ ಆಗಿ ಒನ್ ಅವರ್ ಎರಡು ಅವರ್ ಎಲ್ಲ ಯೂಸ್ ಮಾಡಿ ಅಷ್ಟೇ ಯೂಸ್ ಮಾಡಬೇಕು ನೀವು.
ಫಿಫ್ಟೀನ್ ಮಿನಿಟ್ಸೇ
ಇಲ್ಲೇ ಕೊಟ್ಟಿರ್ತಾರೆ ನೋಡಿ ಕಾಷನ್ಸ್ ಎಲ್ಲ. ಸೊ ಫಿಫ್ಟೀನ್ ಮಿನಿಟ್ಸ್ಗೊಂದು ನೀವು ಬ್ರೇಕ್ ಕೊಡಬೇಕು ಅಂದರೆ ಅದು ವ್ಯಾರಂಟಿ ನಿಮಗೆ.
ಒನ್ ಇಯರ್ ವ್ಯಾರಂಟಿ.
ಈ ಪ್ರಾಡಕ್ಟ್ ಲಿಂಕ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪ್ರಾಡಕ್ಟ್ ಕರ್ಕೊಂಡು ಹೋಗುತ್ತೆ, ನೀವು ಅಲ್ಲಿಂದ ಬೈ ಮಾಡಿ. ಓಕೆ, ಈಗ ಏನು ಮಾಡ್ತಿದ್ದೀರಾ ಅಮ್ಮ?
ನಾಳೆ ಮೋಲ್ಡ್ ಇದೆಯಲ್ಲಪ್ಪ ಲಾಸ್ಟ್ದು, ಅದಕ್ಕೆ ತರಕಾರಿ ಎಲ್ಲ ಬಿಡಿಸಿದ್ವಿ.
ಹ್ಞೂ, ಇದೇನಿದು?
ನಾಳೆಗೆ ಪಲ್ಯ ಮಾಡಿ, ಚಪ್ರದವರೆಕಾಯಿ ಪಲ್ಯ
ಹ್ಞೂ,
ಇವರೇ ನಮ್ಮ ಭಟ್ರು.
ಮಾಡಿ, ಬಟಾಣಿ ತರಕಾರಿ ಹಾಕಿ, ಬಟಾಣಿ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡೋದು.
ಇದು ಹೋಗಿ ಹೆಲ್ಪ್ ಮಾಡ್ತಿರೋದು. ಓಕೆ, ಎಲ್ಲಪ್ಪ ಅಥರ್ವ ಇಲ್ಲೋಡ.
ಅವ್ನ ಕ್ರಾಫ್ಟ್ ನೋಡಿ ಹೆಂಗೆ ತೆಗ್ದಿದ್ದೀನಿ.
ಅಯ್ಯ, ಏನೇನಮ್ಮ ನಾಳೆ ಅಡುಗೆ?
ಅದೇ ಪಾಯಸ,
ಹಾಂ
ನಾಳೆ ಲಾಸ್ಟ್ ಮೋಲ್ಡು,
ಚಪ್ರದವರೆಕಾಯಿ ಪಲ್ಯ, ಬಟಾಣಿ ತರಕಾರಿಗಳು, ಹಸಿ ಬಟಾಣಿ ಬ ತರಕಾರಿ ಎಲ್ಲ ಹಾಕಿ ತರಕಾರಿ ಸಾಂಬಾರು.
ಹಾಂ, ಬಾತಾ? ಓ, ಸಾಂಬಾರು. ಹಾಂ
ನಾಳೆ ಲಾಸ್ಟ್ ಮೋಲ್ಡು.
ಹೌದು, ನಾಳೆ ಲಾಸ್ಟ್ ಮೋಲ್ಡು. ಸೊ ಅದಾದಮೇಲೆ ಇಂಟೀರಿಯರ್ಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಈಗ ಮಾಡ್ರ ಮಾಡಿ.
ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ, ಎಲ್ಲ ತರಕಾರಿ ಎಲ್ಲ ಇದು ಮಾಡ್ಕೊತಾ ಇದೀವಿ. ಸೊ ನಮ್ಮ ಅಮ್ಮ ಒಬ್ಬರೇ ಮಾಡ್ತಾರಲ್ಲ, ಅದಕ್ಕೋಸ್ಕರ ನಾವು ಹೆಲ್ಪ್ ಮಾಡ್ತಾ ಇದೀವಿ.
ನಾನು ಇಂಥ ಹಾಡುಗಳೇ ಕೇಳಲ್ಲ.
ಏನು ಇಲ್ಲಿ ತೋರಿಸು ಇಲ್ಲಿ ತೋರಿಸು ಅಂತಿದೆಯಲ್ಲ ಮಾಲ್ಕಾಡು.
ಏನ್ ನಾನೇನ್ ತೋರ್ಸ, ಅಲ್ಲಿ ತೋರ್ಸಪ್ಪ ಟಿವಿ. ನಾನು ಕೇಳೋ ಸಾಂಗ್ ತೋರ್ಸೋ.
ಹಾಕ್ಬೇಡ ಹಾಕ್ಬೇಡ ನೀನು, ಕಾಪಿರೈಟ್ ಬರುತ್ತೆ. ಹಳ್ಳಿ ಲಾವಣಿಯಲ್ಲಿ ಲಾಲಿ ಸುವಲಾಲಿ ಅಂತೆ.
Monday is holiday, Monday is holiday, Sunday ಅಲ್ಲ, ಮಂಡೇ ಹಾಲಿಡೇ.
ಆಗೋಯ್ತಲ್ಲ ಮಂಡೆ ಹಾಲಿಡೆ.
ಅದೇ ಇವತ್ತು
ಏ ಇನ್ನೂ ಟೈಮ್ ಐತಲ್ಲ ಮಲಗ, ಬೆಳಗ್ಗೆ ಆಗೋ ಟೈಮ್ ಇದೆ ನಮಗೆ.
ಊಟ ಆಯಿತು,
ಊಟ ಆಯಿತು, ಈಗ ಮಲಗಬೇಕು.
ಆಯ್ತಾ ಊಟ?
ನೀರು ಕುಡಿದೆ.
ರವಿ ಊಟ ಆಯ್ತಾ?
ಅಮ್ಮ ಇವತ್ತು ಡ್ಯಾಡಿ ಚಿಕನ್ ತಿನ್ನಲ್ವಲ್ಲಮ್ಮ ಮಂಡೇ.
ಯಾವಾಗ ಮಾಡ್ದೆ? ಅಲ್ಲ, ಯಾವಾಗ ಊಟ ಮಾಡ್ದಯ್ಯ?
The next morning.
ಇವಾಗ ನಮ್ಮ ಮನೆ ಲಾಸ್ಟ್ ಮೋಲ್ಡು ಮಾಡ್ತಾ ಇದೀವಲ್ಲ, ಸೊ ಅದಕ್ಕೆ ಇವಾಗ ಅಡುಗೆ ರೆಡಿ ಮಾಡ್ತಾರೆ ನಮ್ಮಮ್ಮ. ಈಗ ಅಕ್ಕಿ ಅನ್ನದಿಂದ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇವತ್ತು ಏನೇನು ಹೇಳಮ್ಮ, ಏನೇನೋ ತಂದಿಕ್ಕಿದ್ದಾರೆ.
ಏನಿಲ್ಲ, ಮಸ ಮಸಾಲೆ ಸಾರು, ಇದು ಬಟಾಣಿ ಸಾರು, ಪಲ್ಯ, ಆಮೇಲೆ ಇದು ಪಾಯಸ,
ಹಾಂ. ಹ್ಞೂ ಹ್ಞೂ
ಇನ್ನೇನು ಆಮೇಲೆ ಬಜ್ಜಿ ಅಷ್ಟೆ.
ಬಜ್ಜಿ.
ಹ್ಞೂ.
ಓಕೆ, ಇಲ್ಲೆಲ್ಲ ಐಟಮ್ಸ್ ಎಲ್ಲ ತಂದಿಟ್ಟಿದ್ವಿ ನೋಡಿ. ಇದು ನಿನ್ನೆ ಎಲ್ಲ ಇದು ಮಾಡ್ತಿದ್ವಲ್ಲ, ಇದೆ.
ಇದು ಅನ್ನ ನೆನ್ನೆದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
A V Vlogs background ಇಂದ.
ಇಲ್ಲ ಎ ವಿ Vlogs Venu ಮಾತ್ರ ಬ್ಯಾಕ್ಗ್ರೌಂಡು. ಸೊ ಓಕೆ, ಈಗ ಏನಂತ ಅಂದರೆ ಅದೇ ಗೊತ್ತಲ್ಲ ಎಲ್ಲರಿಗೂ, ಮೊಲ್ಡ್ ನಡೀತಿದೆ ಇವತ್ತು. ಎಲ್ಲರಿಗೂ ಊಟ ಹಾಕೋದಕ್ಕೆ
ಸರಿ ಬಾವಳಿಗೆ. ಹಾಂ,
ಎಲ್ಲರಿಗೂ ಊಟ ಹಾಕೋದಕ್ಕೋಸ್ಕರ ಎಲ್ಲ ಅಡುಗೆ ಎಲ್ಲ ಪ್ರಿಪ್ರೇಷನ್ ನಡೀತಿದೆ ಇವತ್ತು. ನಮ್ಮನೇಲಿ ನಡೀತಿಲ್ಲ ಅಂದರೆ ಗೊತ್ತಲ್ಲ, ಈಗಿರೋ ಮನೆ ತುಂಬ ಚಿಕ್ಕದು, ಅಲ್ಲಿ ನಾವು ಕಾಲಿಡೋಕ್ಕಾಗಲ್ಲ, ಕೈ ಇಟ್ಟರೆ ಕಾಲಿಡೋಕ್ಕಾಗಲ್ಲ, ಕಾಲಿಟ್ಟರೆ ಕೈ ಇಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಅಣ್ಣವ್ರ ಮನೇಲಿ ಬಂದು ನೋಡಿ ವಿಶಾಲವಾದ ಜಾಗದಲ್ಲಿ ಮಾಡ್ತಾಯಿದ್ದೀವಿ.
ಇವಾಗ ಪಾಯಸಗೆ ರೆಡಿ ಮಾಡ್ತವ್ರೆ ನೋಡಿ, ಇಲ್ಲೆಲ್ಲ ಹಾಲೆಲ್ಲ ಹಾಕ್ತವ್ರೆ.
ಹ್ಞೂ
ಸೊ ಶಾವಿಗೆ ಪಾಯಸಕ್ಕೆ ರೆಡಿ ಮಾಡ್ತಾವ್ರೆ. ಇದೇನಮ್ಮ ಇದಾನ ಅನ್ನ? ಅಷ್ಟು ಅಕ್ಕಿ ಹಾಕ್ದ?
ಹಾಂ, ಇಲ್ಲ, ಇನ್ನು ಇನ್ನೊಂದ್ಸರಿ ಮಾಡಬೇಕು, ಒಂದೇ ಸರಿ ಸಾಕಾಗುತ್ತಾ?
ಇದು ಎರಡು ಟ್ರಿಪ್ ಬಿಡಬೇಕಿಲ್ಲ ಅನ್ನ. ಈಗ ಒಂದನೇ ಒಂದನೇ ಟ್ರಿಪ್ಪು.
ಇಲ್ಲ,
ಓಕೆ, ಇದೇನೋ ಗುಡ್ಲುಕಾಯಿ ಏನಮ್ಮ ಇದು?
ಗುಡ್ಲಕಾಯಿ ಅಂತ ಇದು. ಅಯ್ಯೋ ನಿನ್ನ ಸಪ್ಪರದವ್ರೆ ಕಾಯಿ.
ಓ ಅದೇ ಕಾಯಿ. ಈ ಕಾಯಿನ ನಿನ್ನೆ ಎಲ್ಲ ಕ್ಲೀನ್ ಇದೇನದು ಬಿಡಿಸಿದ್ವಲ್ಲ ನಾನು ನಮ್ಮ ಎಲ್ಲ. ಇವಾಗ ಏನ ಏನು
ತರಕಾರಿಗೆ ಹೆಸರೇ ಗೊತ್ತಿಲ್ಲಲ್ಲ ನೀನು, ದೊಡ್ಡ ಕತ್ತೆ ಆದ್ರೂ. ಹಾಂ,
ನನಗೇನು ಗೊತ್ತಿತ್ತು, ನನಗೆ ಗೊತ್ತಮ್ಮ ಇವೆಲ್ಲ ಗೊತ್ತು ನೋಡಿ, ಇವೆಲ್ಲ ಗೊತ್ತು. ಬಟಾಣಿ, ಮೆಣಸಿನ್ಕಾಯಿ, ಅದು ಉದ್ದಿನ ಮೆಣಸಿನ್ಕಾಯಿ, ಬದನೆಕಾಯಿ,
ಪಾತ್ರೆ ಪಾತ್ರೆ ಬೇಯಿಸಾಕ್ತಾನೆ.
ಮತ್ತೆ ಈ ಸೋರೆಕಾಯಿ ತಾನೆ ಮಾ ಮಾ ಇಲ್ಲಮ್ಮ, ಈ ಸೋರೆಕಾಯಿ ತಾನೇ ಇದು, ಈ ಸೋರೆಕಾಯಿ ತಾನೆ?
ಹಾಂ, ಸೋರೆಕಾಯಿ
ಹ್ಞೂ, ಮತ್ತೆ ಇವೆಲ್ಲ ಗೊತ್ತಲ್ಲ. ಇದು ಬದನೆಕಾಯಿ, ಇದು ದಪ್ಪದು ಬದನೆಕಾಯಿ, ಈರುಳ್ಳಿ, ಆಲೂಗಡ್ಡೆ, ಇವೆಲ್ಲ ಗೊತ್ತಲ್ಲ. ತೆಂಗಿನಕಾಯಿ, ಇದು ಬಜ್ಜಿ ಮಾಡೋದು. ಓಕೆ, ಇವಾಗ ಇದನ್ನ ಬೇಯಿಸ್ತವ್ರೆ.
ಸ್ವಲ್ಪ.
ಓಕೆ, ಇವಾಗ ನೋಡಿ ಇಲ್ಲೂ ಒಂದು ಅನ್ನ, ಸೊ ಇಲ್ಲೂ ಒಂದು ಅನ್ನ ನೋಡಿ, ಇಲ್ಲಿ ಇಲ್ಲಿ ಅನ್ನ ಇಡ್ತಾರೆ, ಮತ್ತೆ ಇಲ್ಲಿ ಹಾಲು ಪಾಯಸಗೆ, ಮತ್ತೆ ಇಲ್ಲಿ ಅದ ಅದೇ ಇದು ಏನೋ ಇಟ್ಟವ್ರಪ್ಪ ಬೇಯಕ್ಕೆ. ಮೇಡ್ ಬೈ ಗೀತಾ.
ಈಗ ಇದ್ರಲ್ಲಿ ಇಟ್ಟರೆ ಸಾಕಾಗುತ್ತಾ ಅಂತ.
ಸಾಕು ಇಡಮ್ಮ, ಆಗುತ್ತೆ. ಓಕೆ, ಇವಾಗ ಇನ್ನ ಇದು ತರಕಾರಿಗಳೆಲ್ಲ ಕಟ್ ಮಾಡ್ಕೊಂತವ್ರೆ. ಸೋರೆಕಾಯಿ, ಸೋರೆಕಾಯಿ ತಾನೇ ಇದು?
ಹ್ಞೂ,
ಹೇಳಮ್ಮ ಏನಾದರೂ ಹೇಳಂಗಿದ್ರೆ.
ಏನು ಹೇಳ್ಬೇಕಪ್ಪ, ಅಡುಗೆ ಮಾಡ್ತಾ ಇದ್ದೀವಿ.
ಆಮೇಲೆ
ಆಮೇಲೆ ಅಡುಗೆ ಮಾಡಿದ್ಮೇಲೆ ಹೇಳ್ತೀನಿ.
ಮ ಡ್ಯಾನ್ಸ್ ಮಾಡ್ತಿದ್ದೆ ಇಷ್ಟೊತ್ತು ಅಡುಗೆ ಮಾಡ್ದಂಗೆ.
ಹ್ಞೂ, ಅಡುಗೆ ಮಾಡ್ಬೇಕಾದ್ರೆ ಆಮೇಲೆ, ಇಲ್ಲ ಅಡುಗೆ ಎಲ್ಲ ಆದಮೇಲೆ ಹೇಳ್ತೀನಿ ಏನೇನು ಮಾಡೋದು.
ಎಲ್ಲಿ ಗಂಟೆ ಬಂದಿದೆ? ಇದು ಬಿಸಿಯಾಗಿದೆ, ಇದು ಬಿಸಿಯಾಗಿದೆ, ಇವೆರಡು ಸೌಂಡ್ ಮಾಡ್ತಾ ಇದೆ.
ಓಕೆ, ಇನ್ನು ನೋಡೋಣ. ಇನ್ನು ನೆಕ್ಸ್ಟ್ ಇವಾಗ ಏನು ಮಾಡ್ತೀಯಮ್ಮ?
ಅಡುಗೆ ಮಾಡ್ತಾ ಇದೀವೋ.
ಅದೇ ಅಮ್ಮ, ಈಗ ನೆಕ್ಸ್ಟ್ ಏನು ಮಾಡ್ತೀರಾ ಆದ್ಮೇಲೆ?
ಇದಾದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡೋಗೋದು.
ಹೋ ಅಲ್ರಿ, ಈಗ ಅವೆಲ್ಲ ಆಗ್ತಿದೆ ಅಲ್ವಾ, ಈಗ ನೆಕ್ಸ್ಟ್ ಸಾಂಬಾರು ಮಾಡ್ತೀಯಾ?
ಮತ್ತೆ ಹಾಂ, ಸಾಂಬಾರು.
ಹಾಂ, ಅದು ಮಾಡ್ಬೇಕಾದ್ರೆ ತೋರ್ಸೋಣ. ಎದ್ದು ಕುಣಿದಾಡಿದ ಶರಿ ಭಾಸ್ಕರ್.
ರಾಘು ಬಂದ ನೋಡಿ.
ಓಕೆ, ನಮ್ಮ ಅಣ್ಣ ಬಂದ ಬಂದೆ. ಎಲ್ಲೋ ಇದೆಯಾ?
ಇಲ್ಲಿ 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 ಈ ಕಡೆ
ಏನ?
ಬ್ಯಾಗ್ ಬ್ಯಾಗ್ ಎತ್ಕೊಬ, ಬ್ಯಾಗ್ ಎತ್ಕೊಬ ಅಲ್ಲಿ.
ಹಾಂ, ಏನು ಬ್ಯಾಗು? ಓ, ಮೀನ್ ತರೋಕೆ ಬ್ಯಾಗು
ತೆಗಿ ಗೇಟ್ ತಕೊಂಬ
ತಗೋ.
ಬಾ ಒಂಚೂರು.
ಏನೋ ವ್ಲಾಗ್ ಮಾಡ್ತಾ ಇದ್ದೀನಿ.
ಆ, ಬಾ ಹಂಗೆ.
ಓ, ನಾನ್ ವೆಜ್ ಎಲ್ಲ ತಂದ್ಬಿಟ್ಟಿದ್ದಾನೆ.
ಬಾ ಬಾ ಬೇಗ ಬಾ.
ಓಕೆ, ಅವನ ಹೋಟೆಲ್ಗೆ ಮೀನೆಲ್ಲ ನಾನ್ ವೆಜ್ ಎಲ್ಲ ತಂದಿದ್ದಾನೆ. ಈಗ ಇದೆಲ್ಲ ಈ ಬ್ಯಾಗಲ್ಲಿ ಇಟ್ಟು ಆಮೇಲೆ ಬರ್ತೀನಿ ವಾಪಸ್ ಫಾರ್ಮ್ಗೆ. ಇವಾಗ ನೋಡಿ ಎಷ್ಟೊಂದು ತರಕಾರಿಗಳು, ಸೋರೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ.
ಆಯ್ತಾ? ಕಡಲೆ
ತರಿಸ್ತಾ ಇಲ್ಲಿ ಈ ತರಿಸ್ತಾ.
ಇದು ಸಾಂಬಾರ್ಗೆ, ಇದು
ಇಲ್ಲ ಇಲ್ಲ ಐತೆ. ನಿಮ್ಮ ಮಾವಂಗೆ ಹೇಳ್ಬೇಕಂಗ.
ಸಾಧ್ಯನೇ ಇಲ್ಲ ಅಷ್ಟೆಲ್ಲ ಅಂತ.
ಮಸಾಲೆ ಬಟಾಣಿ ಸಾರು. ಇವನು ಟಿಫನ್ ಮಾಡ್ತಾ ಇಲ್ಲ, ಅದ್ರ ಬದಲು ಇದೇನಿದು
ಟೊಮಾಟೊ ಎರಡಿದಾವೆ.
ಪುಳಿಯೋಗರೆ ಗೊಜ್ಜು.
ಪುಳಿಯೋಗರೆ ಗೊಜ್ಜು ತಿಂತವನೆ. ನಿನಗೆ ನಾಚಿಕೆ ಆಗಲ್ವಾ?
ಇಲ್ಲ, ಫೋನ್
ಯಾಕೆ ಚೆನ್ನಾಗಿದೆ ಹಂಗಾಯ್ತ
ನಾಚಿಕೆ ಆಗಲ್ವಾ ನಿನಗೆ?
ಮರ್ತೇ ಹೋದೆ.
ಮೈಗೆ.
ಹಾಂ, ಮೈಕ್ ಚೆನ್ನಾಗಿದೆ ಕಣ.
ಕೊತ್ತಂಬರಿ ಸೊಪ್ಪು ಆಯ್ತಾ?
ಅವು ಇಲ್ಲ, ಖಾಲಿ ಆಗ್ಬಿಟ್ಟೈತೆ ಅಲ್ಗಂಡೆ ಇಲ್ಲ.
ಬಿಡಿ, ನಾನು ಸ್ಪೂನ್ ತಿನ್ಕೊ ಬಂದು ಹೊಡಿತೀನಿ.
ಹೊಡಿಯ ರಾಘು, ಕುಡಿ ಬಾರೋ. ಏನ ಏ ಬಾರ.
ಇದಕ್ಕೆ ಒಂದ್ ಸ್ವಲ್ಪ ನೀರ್ ತುಂಬಿಡ್ರಿ ಅಲ್ಲಿ.
ಫಾಲೋ ಮೀ.
ಏನು ಫಾಲೋ ಮೀ ಅಂತಿದ್ಯಾ?
ಏನೋ ದೊಡ್ಡ ಕವರಲ್ಲಿ ತಂದೈತೆ ಅಂದ್ರೆ ಇಲ್ಲ ನೀವು.
ಏನದು?
ಏನಮ್ಮ ಇದನ್ ಥರ ಕಳಿಸ್ದಣ್ಣ ನಾನು ಇಷ್ಟೇ ಇಷ್ಟು
ಏನದು?
ಹೇಲ್ ಹೇಲಕ್ಕಿ.
ಏಲಕ್ಕಿ,
ಎಲ್ಲ ಏನೇನೈತೆ ರಮಿ?
ಏಲಕ್ಕಿ ಮಾ,
ಕೊತ್ತಂಬರಿ ಸೊಪ್ಪಿಲ್ಲ, ಟಮಾಟೆ ಹಣ್ಣಿಲ್ಲ.
ಅಮ್ಮ ಅಮ್ಮ ಅದು ಹೇಲಾಕಿ
ಏಲಕ್ಕಿ.
ಬೇಗ ಇಲ್ಲ ಅಂಗಡಿಲಿ ತಗೊಂಬಂದ್ಬಿಡ್ರಿ. ಆಮೇಲೆ ಒಂದು ಕಾಲ್ ಕೆಜಿ ಕಡಲೆ ಹಸಿಟ್ಟು.
ರೆಡಿ, ಇದು ಪಾತ್ರೆ ತರ್ಬೇಕಂತೆ.
ಇಲ್ಲಿ ನೋಡಿ,
ನನಗೆ ನನಗೆ ದಪ್ಪಾಳಿಕೆ ಮಾಡಾರೆ.
ನನಗೆ
ಏ ಕೊಡ ಇಲ್ಲಿ.
ಏಯ್ ಸುಮ್ಮನೆ ಇರ್ರ, ವ್ಲಾಗ್
ತಗ ತಗ ನೋಡಿ.
ನಿಮ್ಗೆ ಹೆಂಗ ಹೊಡಿತೀನಿ ಅಂದ್ರೆ ವ್ಲಾಗ್ ಆದ್ಮೇಲೆ ಈಗ ಅದು ಇಟ್ಕೊಳ.
ಅಯ್ಯ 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 ತಗ ತಗ ಇವರೇ ಅದ್ರಕೊಂತಾರೆ.
ತಗ ಚರಿ ಚರಿ ಬಿಡಿಸ್ತಾರ ನೋಡು. ಇಲ್ಲ ಇಲ್ಲ ಸರಿ ಬಾರ, ನೀನೇ ಇಕ್ಕಿಸ್ಕೊ ಬಂದ ಕೊನೆಗೆ.
ಇರಪ್ಪ, ಪವರ್ ತಗೊಂತೀನಿ.
ಎತ್ಕೊಳ ಮಗುನ.
ನಾನಲ್ಲ, ಅವನು ಕಣ ಹೊಡೆದಿದ್ದು ನನಗೆ.
ಜಗಳ ಯಾಕೆ ಮಾಡಿದ್ರಿ ಅಂತ ಬೈತಾವನೆ.
ಏ, ನಾನಲ್ವ ಅವನು ಹೊಡೆದಿದ್ದು ನನಗೆ.
ಸರಿ, ಓಕೆ ಓಕೆ. ಏನಮ್ಮ ಇದು ಬೆಳ್ಳುಳ್ಳಿ ಬಿಡಿಸ್ತಾ ಇತ್ತೆ ನಮ್ಮ, ಬಿಡಿಸ್ತಾವ್ರೆ ನಮ್ಮಮ್ಮ. ಏನಮ್ಮ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ
ಸಾಂಬಾರು. ಹ್ಞೂ, ಸಾಂಬಾರಿಗೆ.
ಏನು ಸಾಂಬಾರು? ಬೆಳ್ಳುಳ್ಳಿ ಸಾಂಬಾರು. ನಮ್ಮ ಅಣ್ಣಂಗೆ ತುಂಬ ಇಷ್ಟ ಬೆಳ್ಳುಳ್ಳಿ ಸಾಂಬಾರು ಅಂದರೆ.
ಆಯ್ತು,
ಯಾಕೆ ಇಷ್ಟ ಇಲ್ವ ನಿಂಗೆ ಬೆಳ್ಳುಳ್ಳಿ?
ನಮ್ದು ಏನಿದ್ರು ಓನ್ಲಿ ನಾನ್ ವೆಜ್ ಹೇಳು.
ನೋಡಮ್ಮ, ನಾನ್ ವೆಜ್ ಬೇಕಂತಮ್ಮ. ಏನಮ್ಮ ನಾನ್ ವೆಜ್ ಬೇಕಂತ ಅವನಿಗೆ.
ನಾನ್ ವೆಜ್ ಡೈಲಿ ತಿಂತಾನಲ್ಲ, ಇನ್ನೇನು ನಾನ್ ವೆಜ್.
ಅದೇ ಡೈಲಿ ಕಬಾಬ್ ಬೇಕು ಅಣ್ಣಂಗೆ. ಆ ಓಕೆ ನೋಡು ಸರಿ, ಇದು ಸುಮ್ಮನೆ ಬೆಳ್ಳುಳ್ಳಿ ಕಬಾಬ್ ಮಾಡಾಕ್ತೀನಿ ನಿಂಗೆ.
ಫೋನ್ ಬತ್ತೈತೆ ನೋಡು.
ಓಕೆ, ಈಗ ಪಾಯಸ ಮಾಡ್ತಾ ಇದ್ದಾರೆ. ಏನಮ್ಮ ಯಾವ ಪಾಯಸನಮ್ಮ ಅದು?
ಹ್ಞೂ, ಶಾವಿಗೆ ಪಾಯಸ.
ಶಾವಿಗೆ ಪಾಯಸ. ಇದು ಮೂರನೇ ಸತಿ ಸತತವಾಗಿ. ಏನಂತೀಯ ಮಮ್ಮಿ? ಆ
ಅದು ಸಬ್ಬಕ್ಕಿ ಪಾಯಸ, ಇದು ಶಾವಿಗೆ ಹಾಕಿ ಮಾಡಿದ್ದು. ಇದು ಬರೀ ಪಾಯ ಶಾವಿಗೆ ಹಾಕಿ ಪಾಯಸ ಮಾಡ್ತಾರೆ.
ಇದು ಡಿಫ್ರೆಂಟ್ ಪಾಯಸನಾ? ನಮ್ಮ ಮನೇಲಿ ಪಾಯಸ ಸಕ್ಕದಾಗಿ ಮಾಡ್ತಾರೆ, ಅದಕ್ಕೆ ಅದನ್ನೇ ಮಾಡ್ತವ್ರೆ.
ಬಾಷ್ಪತಿ ಒಂಚೂರು ಬೇಗ ಬೇಗ ಪಲ್ಯ ಕಣ,
ಓಕೆ.
ಕಡಲೆಕಾಯಿ ಬೀಜ,
ಅಲ್ಲ, ಏನು ಕಾಯಿ ಇದು ಅಂದ್ರೆ
ಚಪ್ಪರದ ಅವರೆಕಾಯಿ.
ಈ ಥರ ಇಟ್ಕೊಂತೀನಿ. ಇರೋ ಮಾಡಮ್ಮ. ಏನು ಇಟ್ಕೊಳ್ಳೋದೇ ಇಲ್ಲ ನೀನು, ಹಂಗೆ ಮಾಡ್ತೀವಿ. ಓಕೆ, ಈಗ ಇವಾಗ ಪಲ್ಯ ರೆಡಿ ಆಗ್ತಾ ಇದೆ, ಅನ್ನ ರೆಡಿ ಆಗಿದೆ. ಸೊ ಹಿಂಗೆ ಅರ್ಜುನ್
ಹಾಂ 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 ಸಾಕು. ಹಾಂ ಹಾಂ ಹಾಕಿ, ಇನ್ನೊಂಚೂರು ಹಾಕಿ.
ಸಾಕು ಸಾಕು.
ಏನ್ ಮಾಡ್ತಾ ಇದೀಯಾ?
ಹೇಳ್ಕೊಡ್ತಾ ಇದ್ದೀನಿ ನಾನು ಅಡುಗೆ, ಅವ್ರಿಗೆ ಬರಲ್ಲ, ಸುಮ್ಮನಿರು.
ಶ್ರುತಿ, ಬಿಸಿ ಇದಾಗ್ಬಿಡುತ್ತೆ, ಆಫ್ ಮಾಡಮ್ಮ, ಆಫ್ ಮಾಡಮ್ಮ.
ಓಕೆ, ಕರೆಕ್ಟ್ ಕರೆಕ್ಟೇ ಹಾಕಿದ್ದೀರ ನಾನು ಹೇಳ್ದಷ್ಟೇ?
ನಾನು ಉಗಿದ್ಬಿಡ್ತೀನಿ.
ನಾನು ಹೇಳ್ದಷ್ಟೇ ಹಾಕಿದ್ದೀರ ಅದಕ್ಕೆ ಕಾಯೆಲ್ಲ?
ಏನು
ಎಲ್ಲಿ ಅಜ್ಜು?
ಹಾಂ,
ನಿಮ್ಗೆಲ್ಲ ಅಡಿಗೆ ಮಾಡಕ್ ಬರಂಗಿದ್ರೆ ನಾವು ಕುತ್ಕೊಂಡ್ ತಿಂತಾ ಇದ್ವಿ.
ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಮಾ ಹಂಗೆ. ಹಾಂ
ಬಾ.
ಹಾಂ ಹಾಂ ಮಾಡಂಗೆ, ಹಾಂ ಹಂಗೆ ಮಾಡಂಗೆ. ಏ ನಾನಿಲ್ಲ ಅಂದರೆ ಹಾಳು ಮಾಡಿ.
ಹಾ, ರೆಡಿ ಆಗೋಯ್ತು ಕಾಯಿ ಇದು ಪಲ್ಯ.
ನಾವು ತಿನ್ಬೋದು, ಒಂಚೂರು ಹಾಕೋಣ.
ಬರೀ ಬರೀ ತಿನ್ನಕ್ಕೆ ತಿನ್ನಕ್ಕೆ ನೋಡ್ತೀನಿ.
ಟೇಸ್ಟ್ ಬಾ.
ಅಮ್ಮ ಪಾಯಸ ಆಯ್ತನಮ್ಮ?
ಪಾಯಸ ಕುಡಿ ಬಾ, ಪಾಯಸ ಕುಡಿ ಬಾ,
ಪಾಯಸ ಕುಡಿ ಬಾ.
ಅಯ್ಯೋ
ಆಯ್ತಾ?
ಪಾಯಸ ಕುಡಿ ಬಾ, ಪಾಯಸ ಕುಡಿ ಬಾ.
ಆಯ್ತು ತೆಗಿ. ಏ ಪಾಯಸ ಇದಕ್ ಎಲ್ಲ ಒಂಚೂರು ಜಾಗ ಬಿಡ.
ವಾ, ಜಾಗ ಬಿಡು.
ಹಾ, ಒಂಚೂರು ಪಲ್ಯ ಹಾಕ್ತೀಯ ನೋಡೋಣ ಟೇಸ್ಟ್.
ಸೊ ಇವು ನೋಡು, ಪಲ್ಯ ಹಿಡ್ಕೊಂಡ್ ಕೂತವನೆ.
ಟೇಸ್ಟ್ ಅಂದ್ರೆ ಇಷ್ಟೇ.
ಏ ಸಾಕು ಹೋಗು, ಇಲ್ಲ ಅಲ್ಲ ಸಾಕು.
ಟೇಸ್ಟ್ಗೆ ಅಂದ್ರೆ ಒಂದ್ ಸ್ಪೂನ್ ಅಷ್ಟೇ.
ಓಕೆ, ಈಗ ಅನ್ನ ಎಲ್ಲ ಎತ್ತಿ ಒಂದು ಇದಕ್ಕೆ ಹಾಕ್ತಿದ್ದಾನೆ ಪಾತ್ರೆಗೆ. ಅಂದ್ರೆ ಕುಕ್ಕರ್ನೇ ತಗೊಂಡು ಹೋಗಕ್ಕಾಗಲ್ಲ ಅಲ್ಲ, ಸೊ ಈ ಥರ ಬಿಡಿ ಬಿಡಿಯಾಗಿ ಮಾಡಿ ತಗೊಂಡೋದ್ರೆ ಅಲ್ಲೆಲ್ಲರಿಗೂ ನೀಟಾಗಿ ತಿನ್ನೋಕ್ಕೆ ನೀಟಾಗಿ ಇರುತ್ತೆ ಅಂದ್ಬಿಟ್ಟು ಅಷ್ಟೇ ಹಾಕೋದಕ್ಕೆಲ್ಲ.
ಬಜ್ಜಿ ಒಂದು ಹಾಕಿದ್ರೆ ಮುಗೀತು.
ಮಾರ ಹಾಕ. ಓಕೆ, ಈಗ ಹೋಯ್ತಾನೆ ನೋಡಿ. ಓಕೆ, ಈಗ ಅಡುಗೆ ಮಾಡಿರೋದೆಲ್ಲ ರೆಡಿಯಾಗಿದೆ. ಟೈಮ್ ಬೇರೆ ಆಗ್ ಆಯಿತು. ಈಗ ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು ಅಲ್ಲಿಗೆ ಹೋಗ್ಬೇಕು ಪಾಪ ಅವ್ರಿಗೆಲ್ಲ ಊಟ ಹಾಕೋಕ್ಕೆ. ಸೊ ಓಕೆ, ಈಗೆಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ ನಿಮಗೆ. ಓಕೆ, ಈಗ ಮಾಮ, ವೇಣು, ಅಮ್ಮ, ಚೆರಿ, ಪಪ್ಪು, ನಮ್ಮ ದೊಡ್ಡಣ್ಣ, ಡ್ಯಾಡಿ, ಅದಕ್ಕೆ ಕಾರಲ್ಲಿ ಕೂತವ್ರೆ, ಎಲ್ಲ ರೆಡಿ ಮಾಡ್ಕೊಂತವ್ರೆ ಊಟ ಅಡುಗೆದೆಲ್ಲ ಒಳಗಡೆ. ಹೇಳು
ನೀನೇ ಮಾತಾಡು, ಕೇಳಲ್ಲ ವಾಯ್ಸು.
ಹೆಂಗ ಅನಿಸ್ತಿದೆ? ಹೆಂಗಾಯ್ತು ಮಮ್ಮ?
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಅಮ್ಮ
ಏನಂದ್ರೆ ಇವಾಗ ಇನ್ನು ಮೋಲ್ಡ್ ಹಾಕ್ತಿದ್ದಾರೆ. ಮೋಲ್ಡ್ ಹಾಕಿದ್ಮೇಲೆ ಈಗ ಊಟ, ಊಟದ ಕಾರ್ಯಕ್ರಮ
ಅಮ್ಮ ನೀನು ಇವಾಗಲೇ ಪ್ಲಾಸ್ಟ್ರಿಂಗ್ ಎಲ್ಲ ನೋಡಿ, ಪ್ಲಾಸ್ಟ್ರಿಂಗ್ ಎಲ್ಲ ನೀವು ಅಷ್ಟೇ ನೋಡಿರ್ಲಿಲ್ಲ. ಸೊ ಪ್ಲಾಸ್ಟ್ರಿಂಗ್ ಎಲ್ಲ ಇಲ್ಲಿ ಒಳಗಡೆ ರೂಮ್ ಎಲ್ಲ ಆಗಿದೆ. ಅಮ್ಮ ನೀವು ಇವತ್ತೇ ತಾನೇ ನೋಡ್ತೀರ ಪ್ಲಾಸ್ಟ್ರಿಂಗ್ ಆಗಿರೋದೆಲ್ಲ,
ಚೆನ್ನಾಗಿದೆ.
ನೀನ್ ನೋಡೇ ಇರ್ಲಿಲ್ಲೇನೋ. ಆ
ಹಾ, ಸೂಪರ್ ಆಗಿದೆ. ಎಕ್ಸ್ಟ್ರಾರ್ಡಿನರಿ ಮೈಂಡ್
ಸರ್ ಕೈ ನೀವು.
ಲಾಸ್ಟ್ ಮೋಲ್ಡು ಖುಷಿ ಪಡಿ.
ಸೊ ಇನ್ನ ಮೇಲ್ಗಡೆ ಫ್ಲೋರ್ಗೆ ಹೋಗಿಲ್ಲ, ಇದು ನನ್ನ ರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಿದೀವಿ.
ಮೇಲ್ಗಡೆ ಇದು ಮಾಡ್ತಾರೆ.
ಸೊ ಅದೇ ಮೇಲ್ಗಡೆ ಆಗಲ್ಲ ಹೋಗೋದಕ್ಕೆ, ಅದೇ ಆಮೇಲೆ ತೋರಿಸ್ತೀವಿ.
ಇವಾಗ ಆಮೇಲೆ
ಗೃಹ ಪ್ರವೇಶ ಇನ್ನೂ ಜೋರಾಗಿರುತ್ತೆ. ಏನೇನ
ಸೊ ಎಲ್ಲಾರು ಬಂದ್ಬಿಡಿ,
ಎಲ್ಲರೂ ಎಲ್ಲರಿಗೂ ಹೇಳೋಣ, ಅದಕ್ಕೆ ಅದಕ್ಕೆ ಲಾಗಲ್ಲಿ ಹೇಳಿ ಎಲ್ಲಾರು ಬನ್ನಿ, ಎಲ್ಲಾರು ಬನ್ನಿ.
ಅದೇ
ಅಡ್ರೆಸ್ಸು ಏನೋ ಲೊಕೇಶನ್ ಎಲ್ಲ ಕೊಟ್ಟಿರ್ತೀವಿ, ಬನ್ನಿ
ಎಲ್ಲ ಕೊಟ್ಟಿರ್ತೀವಿ ಕೊಟ್ಟಿರ್ತೀವಿ ಅದೇ.
ಬನ್ನಿ, ಆರೈಸಿ ಊಟ ಮಾಡ್ಕೊಂಡು ಖುಷಿ ಖುಷಿಯಾಗಿ ಹೋಗಿ.
ಎಲ್ಲಾರು ಬನ್ನಿ, ಎಲ್ಲಾರು ಬನ್ನಿ.
ಇವಾಗ ಜಸ್ಟ್ ಮೋಲ್ಡ್ ಮುಗೀತು. ಹಾ, ಇಲ್ಲೇ ಇದೆಯಾ? ಓಕೆ, ಅಲ್ಲೆಲ್ಲ ಮೋಲ್ಡ್ ಮುಗೀತು ನೋಡ್ರಿ ಇಲ್ಲಿ. ಸೊ ಅಲ್ಲೆಲ್ಲ ಮೋಲ್ಡ್ ಮುಗೀತು. ಈಗ ಇಲ್ಲಿ ಊಟಕ್ಕೆ ಹಾಕ್ತಿದ್ದಾರೆ.
ಆಮೇಲೆ ಹಾಕೊಡ್ತೀನಿ.
ಪಾಯಸ ಪ್ಲಸ್ ಇದು ಏನೋ ಇದು ಪಲ್ಯ. ತೆಗಿಯಮ್ಮ ಇದು ನಿಮಿಷ.
ಅನ್ನ.
ಇದು ಅನ್ನ, ಇದು ಸಾಂಬಾರು, ಇದು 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 ತೋರ್ಸು.
ಆಮೇಲೆ ಪಾಯಸ.
ಇದು ಸಾಂಬಾರು.
ಬೇಡ ಬಿಡು, ಕೊಡಿ.
ಮತ್ತೆ ಇಲ್ಲಿ ಬಜ್ಜಿ, ಎಲ್ಲಿ ಬಜ್ಜಿ?
ಬಜ್ಜಿ.
ಬಜ್ಜಿ ಇಲ್ಲಿ.
ಓಕೆ, ಈಗ ಎಲ್ಲಾರ್ದು ಪಾಪ ಕೆಲಸ ಮುಗೀತು. ಎಲ್ಲಾರು ಇವಾಗ ಊಟ ಹಾಕೊಡ್ತಿದ್ದಾರೆ. ಇಲ್ಲತ್ಕೆ
ಊಟ ಆದ್ಮೇಲೆ ಬಂದು ಕೆಲಸ ಕೊಡ್ತೀನಿ.
ಊಟ ಎಲ್ಲ ಹೊಟ್ಟೆ ತುಂಬ ತಿನ್ರಿ, ಆಯ್ತಾ?
ಓಕೆ, ಇವಾಗ ಎಲ್ಲಾರ್ದು ಊಟ ಆಯಿತು. ಇನ್ನು ನಾವು ಹೊರಡೋಣ. ಹಾಂ, ಹೊರಡೋಣ ಹೇಳು. ಈಗ ಎಲ್ಲಾರ್ದು ಊಟ ಆಯಿತು ಹೇಳು, ಬೇಗ ಬೇಗ ಹೇಳು. ಅವ್ನು ನಾಚ್ಕೋತಾನೆ ಅವನು. ಓಕೆ, ಇನ್ನು ಇವಾಗ ಎಲ್ಲ ಊಟ ಆಯ್ತು ಇವ್ರದ್ದು. ಸೊ ಇನ್ನು ನಾವು ಇನ್ನು ಮನೆಗೆ ಹೊರಡ್ತೀವಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ.